ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದು ಹುಣ್ಣಿಮೆ ಪ್ರಯುಕ್ತ ನಾನು ಪ್ರತಿ ವರ್ಷವೂ ಹದಿನೇಳು ಲಿಂಗ ಮಾಡಿ ಕಾಸ ಸುಳ ಸೋಮವಾರ ಪೂಜಾದ ಒಂದು ದಿವಸ ಮಾಡಿರ್ತೇನೆ. ಅಂದ್ರೆ ಸುಳ ಸೋಮವಾರ ಪೂಜೆ ಮಾಡಿ ಮುಗಿಸಿದವರು ಹುಣ್ಣಿಮೆ ದಿವಸನೂ ಹುತ್ತಿನಲ್ಲಿ ಮಣ್ಣು ತಂದು ಲಿಂಗ ಮಾಡಿ ಪೂಜೆ ಮಾಡ್ತೇನೆ ನಾನು ಪ್ರತಿ ವರ್ಷವೂ. ಈ ವರ್ಷ ಐದು ದಳದ ಪತ್ರಿ ಸಿಕ್ಕಿತ್ತು, ಅದೊಂದು ವಿಶೇಷವಾದದ್ದು. ಐದು ದಳ ಪತ್ರಿ ಶ್ರೇಷ್ಠ ಭಾಳ ಅಂತ ಅದಕ್ಕೆ ಅದನ್ನು ಒಂದು ಒಂದು ಸ್ವಲ್ಪ ಪತ್ರಿ ಸಿಕ್ಕಿತ್ತು, ಅದನ್ನು ನಿಮ್ಮೊಂದಿಗೆ ಹಂಚ್ಕೊಂಡನು. ಮೊದಲಿಗೆ ಹಿಂದಿನ ದಿನಾನ ನಾನು ಹುತ್ತಿನ ಮಣ್ಣು ಒಂದು ಸ್ವಲ್ಪ ನೀರಲ್ಲಿ ನೆನೆ ಹಾಕಿ ಕಾಸ ಈ ರೀತಿ ಅವನ್ನ ಲಿಂಗು ಮಾಡ್ಕೊಳಕ್ಕೆ, ಅಂದ್ರೆ ಒಂದೇ ಅಳತಿ ಆಗ್ಬೇಕನ್ನೋ ಸಂಬಂಧ ಹದಿನಾರು ಲಿಂಗ ಒಂದೇ ಅಳತಿ ಸಣ್ಣ ಸಣ್ಣ ಮಾಡೋದು, ಒಂದು ಲಿಂಗ ಮತ್ತೊಂದು ಸ್ವಲ್ಪ ದೊಡ್ಡದು ಅದಕ್ಕೆ ನಾಗಪ್ಪನ ಹಿಡಿಯೋದು ಎಲ್ಲ ಮಾಡೋದು. ಅದಕ್ಕೆ ಈ ರೀತಿ ಅವ್ನ ಹದಿನಾರು ಉಂಡೆ ಅದನ್ನ ಒಂದು ಸ್ವಲ್ಪ ಮಣ್ಣೆಲ್ಲ ಕೈಯಾಗ ನಾದಿದಂಗೆ ಮಾಡಿ ಈ ರೀತಿ ಅವನ್ನ ಉಂಡೆ ಮಾಡಿಟ್ಕೊಂಡು ಕಾಸ ಲಿಂಗು ಮಾಡೀನಿ. ಲಿಂಗು ಮಾತ್ರ ಭಾಳ ಚಂದ ಅದು. ಓಂ ನಮಃ ಶಿವಾಯ ಅಂತ ಮಂತ್ರ ಅನ್ಕೊಂತನ ನಾವು ಮಾಡಾಕತ್ರ ಅವು ಎಷ್ಟು ಚಂದ ಆಗ್ತಾವೆ ಕೈಯಾಗ ಅದು ಗೊತ್ತಾಗಂಗಿಲ್ಲ. ಈ ರೀತಿ ಲಿಂಗು ಮಾಡಿ ಕಾಸ ನಾನು ಮೊದಲನೇ ದಿನಾನ ರೆಡಿ ಮಾಡಿ ಇಟ್ಕೊಂಡೀನಿ. ಅಂದ್ರೆ ಅವತ್ತು ಬೆಳಗ್ಗೆನ ಪೂಜೆ ಮಾಡೋದ್ರಿಂದ ಒಂದು ಸ್ವಲ್ಪ ತ್ರಾ ಇದಾಗಂಗಿಲ್ಲ, ಪ್ರಿಪೇರ್ ಮಾಡ್ಕೊಳಕ್ಕಾಗಂಗಿಲ್ಲ ಅಂತೇಳಿ ಈ ರೀತಿ ಅವನ್ನೆಲ್ಲ ಮ ಲಿಂಗಪ್ಪನ ಮಾಡಿ ಕಾಸು ರೆಡಿ ಮಾಡ್ಕೊಂಡು ನೋಡ್ರಿ ಇಲ್ಲಿ ಎಷ್ಟು ಚಂದ ಬಂದವು, ಭಾಳ ಚಂದ ಲಿಂಗು ಆಗಿದ್ದು. ಈ ರೀತಿ ಹದಿನೇಳು ಲಿಂಗ ಮಾಡಿ ಕಾಸು ರೆಡಿ ಮಾಡಿ ಇಟ್ಕೊಂಡು ಈ ಒಂದು ದಿವ್ಸ ಮೊದಲು ಮಾಡಿಟ್ಟೋದ್ರಿಂದ ಒಂದು ಸ್ವಲ್ಪ ಆರಿ ಮಣ್ಣೆಲ್ಲ ತಂಪು ತಂಪಿದ್ದು ಆರಿತು. ಮಾರನೇ ದಿವಸ ಹುಣ್ಣಿಮೆ ದಿವಸ ದೇವ್ರ ಪೂಜೆ ಎಲ್ಲ ಮಾಡಿ ನಾವು ಗ ಪಾರ್ವತಿ ಪರಮೇಶ್ವರನ ಪರಮೇಶ್ವರನ ಪೂಜೆ ಮಾಡತ್ತವನ ಪಾರ್ವತಿ ಇರಾಕ ಬೇಕು. ಹಾಗಾಗಿ ಪಾರ್ವತಿನ ಮೊದಲು ಸ್ಥಾಪನೆ ಮಾಡ್ಕೊಂಡು ಹುಣ್ಣಿಮೆ ಆಗಿರೋದ್ರಿಂದ ಲಕ್ಷ್ಮೀ ಮತ್ತು ಕುಬೇರನ ಪೂಜೆ ಮಾಡಿ ಕಾಸ ಈ ರೀತಿ ಲಿಂಗುಗ ಅಲಂಕಾರ ಮಾಡಿದ್ನಿ. ನಾವು ವಿಭೂತಿಯಿಂದ ಮೂರು ಮೂರು ಬಟ್ಟಿ ವಿಭೂತಿ ಹಚ್ಚಿ ಕಾಸ ಅಲಂಕಾರ ಮಾಡಿ ಆಮೇಲೆ ಲಿಂಗು ಪೂಜೆ ಮಾಡ್ಕೊಳಕ್ಕೆ ಹೂವು, ಪತ್ರಿ, ನೂರ ಎಂಟು ಅಕ್ಕಿ ಕಾಳು ಎಲ್ಲ ರೆಡಿ ಮಾಡಿಟ್ಕೊಂಡ. ಮತ್ತು ಲಿಂಗುಗಳನ್ನ ಅಭಿಷೇಕ ಮಾಡೋಕೆ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಅತ್ತರೆಣ್ಣೆ ಮತ್ತು ಸ್ವಲ್ಪ ಸಕ್ಕರೆ ಈ ರೀತಿ ಎಲ್ಲ ಅವನ್ನ ರೆಡಿ ಮಾಡಿ ಇಟ್ಕೊಂಡು ಕಾಸ ನಾನು ಪ್ರತಿ ಲಿಂಗುವನ್ನು ಅಭಿಷೇಕ ಮಾಡ್ತೇನೆ. ಅಂದ್ರೆ ಇದು ಹುತ್ತಿನ ಮಣ್ಣಿನ ಆಗಿರೋದ್ರಿಂದ ಭಾಳ ಅಭಿಷೇಕದ ನೀರು ಇದನ್ನು ಹಾಲು ತುಪ್ಪ ಹಾಕಿದ್ರೆ ನೆನಿತಾವು ಮತ್ತು ಇರಿವಾಗ್ತಾವೆ ಅನ್ನೋ ಸಂಬಂಧ ಹೂವಿಲೆ ಒಂದು ಸ್ವಲ್ಪ ಸ್ವಲ್ಪ ಎದ್ದೆ ಎದ್ದೆ ಈ ರೀತಿ ಒಂದೊಂದು ಪ್ರತಿಯೊಂದಕ್ಕೂ ಅಭಿಷೇಕ ಮಾಡಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ತೇನೆ. ಅಂದ್ರೆ ಮಣ್ಣು ಆಗಿರೋದ್ರಿಂದ ಮತ್ತೊಂದು ಸ್ವಲ್ಪ ಯಾವುದಾಗಲಿ ಅಭಿಷೇಕ ಪ್ರಿಯ ಪರಮೇಶ್ವರ, ಅದಕ್ಕೋಸ್ಕರ ಈ ರೀತಿ ಅಭಿಷೇಕ ಮಾಡಿ ಕಾಸ ಈ ವಿಭೂತಿ, ಕುಂಕುಮ, ಅರಿಶಿನ ಈ ರೀತಿ ಅಲಂಕಾರ ಮಾಡಿದ್ನಿ. ಪೂಜೆ ಮಾಡಿ ಕಾಸ ಮೊದಲಿಗೆ ನಾನು ಓಂ ನಮಃ ಶಿವಾಯ ಅನ್ಕೊಂತನ ನೂರ ಎಂಟು ಪತ್ರಿ ಏರಿಸ್ತನು. ಆಮೇಲೆ ನೂರ ಎಂಟು ಹೂವು, ನೂರ ಎಂಟು ಅಕ್ಕಿ ಕಾಳು ಪ್ರತಿ ವರ್ಷವೂ ಇದೇ ರೀತಿ ಮಾಡ್ಕೊತ ಬಂದನು. ಶಂಭೋಲಿಂಗನ ಪೂಜಾ ಮತ್ತು ನಾವು ಹದಿನೇಳು ವಾರನೂ ಶ್ರಾವಣದಾಗ ಸ್ಟಾರ್ಟ್ ಮಾಡಿ ಹಿಡಿದ್ರೆ ಕಾರ್ತಿಕ ಸೋಮವಾರ ಲಾಸ್ಟ್ ಮಟನೂ ಹದಿನೇಳು ಸೋಮವಾರ ಬರ್ತೈತಿ. ಪ್ರತಿ ಸೋಮವಾರನೂ ಮಾಡಿ ಅದನ್ನು ಪೂಜೆ ಇದೇ ಪದ್ಧತಿನೇ ಇರ್ತೈತಿ. ಒಂದು ಲಿಂಗು ಇರ್ತೈತಿ, ಒಂದು ಲಿಂಗಕ್ಕೆ ನೂರ ಎಂಟು ಹೂವು, ನೂರ ಎಂಟು ಪತ್ರಿ, ನೂರ ಎಂಟು ಅಕ್ಕಿ ಕಾಳು ಏರಿಸಿ ಅಲಂಕಾರ ಮಾಡಿ ಮತ್ತು ಗೋಧಿ, ಬೆಲ್ಲ, ತುಪ್ಪ ಇದನ್ನಷ್ಟನ್ನು ನೈವೇದ್ಯಕ್ಕೆ ಅಂದ್ರೆ ಮೂರು ಭಾಗ ಮಾಡಬೇಕು. ಆ ಪ ಪ್ರಸಾದನ ಮೂರು ಭಾಗ ಮಾಡಿ ಒಂದು ಆಕಳಿಗೆ, ಒಂದು ನಾವು ಪ್ರಸಾದ ಮಾ ಪೂಜೆ ಮಾಡಿದವರು ಪ್ರಸಾದ, ಆಮೇಲೆ ಒಂದು ಯಾರು ಬಂದಿರ್ತಾರಲ್ಲ ಅವ್ರಿಗೆ ಪನಿವಾರ ಮಾಡೋದು, ಅದು ಕಥೆಯಲ್ಲಿ ಪುಸ್ತಕದಲ್ಲಿ ಐತಿ. ಇದೇ ರೀತಿ ನಾನು ಮೂರು ವರ್ಷವೂ ಮಾಡಿ ಮುಗಿಸ್ಕಾಸ ಇದು ಪ್ರತಿ ವರ್ಷ ಗೌರಿ ಹುಣ್ಣಿಮೆಗೆ ನನಗೆ ಎಷ್ಟು ದಿವಸ ಆಗ್ತೈತಲ್ಲ ಅಷ್ಟು ದೇವ್ರ ಶಕ್ತಿ ಕೊಡ್ತಾನಲ್ಲ ಅಲ್ಲಿವರೆಗೂ ಮಾಡಬೇಕನ್ನೋದು ನನ್ಗೆ ಆಸೆನೂ ಐತಿ. ದೇವರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ ಆದರೆ ಸಾಕು ಅಂತ ಈ ಕಾಸ ಪ್ರತಿ ವರ್ಷವೂ ಮಾಡ್ತಾನು. ಈ ರೀತಿ ನೋಡ್ರಿ, ಪ್ರಸಾದ ಮೂರು ಭಾಗ ಮಾಡಿ ಕಾಸ ಮತ್ತೊಂದು ಆಕಳ ಪೂಜೆ ಮಾಡಬೇಕು. ಈ ಪೂಜಾ ಮಾಡಿದವರು ಆಕಳ ಪೂಜೆ ಮಾಡಲೇಬೇಕು. ನಮ್ಮ ಮನೆಯಲ್ಲಿ ಇಲ್ಲ ಅಂದರೂ ಎಲ್ಲಾದರೂ ಹೋಗಿ ಆಕಳ ಇದ್ದಲ್ಲಿ ಪೂಜೆ ಮಾಡಿ ಕಾಸ ಪ್ರಸಾದ ತಿನ್ನಿಸಿ ಬರೋದು ಇದೊಂದು ಪದ್ಧತಿ ಐತಿ. ಈ ರೀತಿಯಾಗಿ ನನ್ನ ಹುಣ್ಣಿಮೆ ದಿನ ಮತ್ತು ನನ್ನ ಶಂಭುಲಿಂಗನ ಪೂಜಾ ಮತ್ತು ಅಲಂಕಾರ ಈ ರೀತಿಯಾಗಿತ್ತು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನೀವು ಯಾರಾದರೂ ಸೋಳ ಸೋಮವಾರ ಪೂಜೆ ಮಾಡಿದ್ರೆ ಈ ಪೂಜಾ ಹೆಂಗೆ ಅನಿಸ್ತಂತೆ ಮೆಸೇಜ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.